ಆರು ತಿಂಗಳ ಕಾಲ ಒಂದು ಟಾಸ್ಕ್ ಅಂತ ಇರುತ್ತಾ ಸರ್? ಹೇಗೆ ಅಂದರೆ ಈಗ?
ಅಲ್ಲ, ಆ ಮಿಷನ್ ಟಾಸ್ಕ್ ಯಾವಾಗಲೂ ಡಿಫೈನ್ ಆಗಿರುತ್ತೆ. ಎಂಟು ದಿವಸಗಳ ಕಾಲ, ಆರು ತಿಂಗಳ ಕಾಲ, ಮೂರು ತಿಂಗಳ ಕಾಲ, ಆ ಥರ mission task usually six months define ಮಾಡಿರ್ತಾರೆ.
ಓಕೆ. ಹ್ಞೂ ಅಂದರೆ ಆರು ತಿಂಗಳು ಸಾಮಾನ್ಯ ಯಾರೇ ಹೋದರು ಗಗನಯಾನಿಗಳು ಪ್ರಿಪೇರ್ ಆಗಿರ್ತಾರೆ
ಯೂಶಲಿ ಆರು ತಿಂಗಳು, ಬಟ್ ಶಾರ್ಟ್ ಮಾಡಿದ್ದಾರೆ ಎಂಟು ದಿವಸ, ಹತ್ತು ದಿವಸ. This was mainly Boeing ಸ್ಟಾರ್ಲೈನರ್ನ ನೋಡೋಕ್ಕೋಸ್ಕರ ಈ ಮಿಷನ್, ಈಗ ಸುನೀತಾ ವಿಲಿಯಮ್ಸ್ ಮತ್ತು that was the major major ಕಾ ಇದಕ್ಕೆ ಪ್ಲ್ಯಾನ್ ಮಾಡಿದಂಥ ಮಿಷಿನ್ನ.
ಚೆಕ್ ಮಾಡೋಕ್ಕೋಸ್ಕರ. ಹ್ಞೂ
ಸೊ ಸರ್ ಹೇಳ್ದಂಗೆ ನೀವು ಸ್ಪೇಸ್ ಸ್ಟೇಷನಲ್ಲಿ ಈವನ್ ಹಲ್ಲುಜ್ಜಿ ಉಗಿಯೋಕ್ಕೂ ಆಗಲ್ಲ, ಈವನ್ ನೀರು ಕುಡಿಯೋದು ಅಷ್ಟೇ ಚಾಲೆಂಜ್ ಇದೆ. ಒಂದ್ಸಲಿ ನೀವು ಪ್ರೆಸ್ ಮಾಡಿದೆ, ಒಂದು ಪರ್ಟಿಕ್ಯುಲರ್ ಡಿವೈಸ್ ಯೂಸ್ ಮಾಡಿದ್ದಾರೆ, ಜಸ್ಟ್ ಲೋಟದಲ್ಲಿ ಹಿಂಗೆ ನೀರು ಕುಡಿಯೋಕ್ಕಾಗಲ್ಲ. ಅದು ಪ್ರೆಸ್ ಮಾಡಿದ ತಕ್ಷಣ ಒಂದು ಬಾಲ್ ಥರ ಬರುತ್ತೆ ವಾಟರ್, ತಕ್ಷಣ ಹಾಕೋಬೇಕು ಅವ್ರ ಬಾಯಿಗೆ.
ಹ್ಞೂ ಹ್ಞೂ
ಆ ಬಾಲ್ನ ಏನಾದ್ರು ಮಿಸ್ ಮಾಡಿದ್ರೆ ಮತ್ತೆ ಎಲೆಕ್ಟ್ರಾನಿಕ್ಸ್ ಎಕ್ಸ್ ಎಕ್ವಿಪ್ಮೆಂಟ್ ಯಾವ್ದಕ್ಕಾದ್ರು ಹೋಗಿ ಮತ್ತೆ ಮತ್ತೆ ಪ್ರಾಬ್ಲಮ್ ಆಗುತ್ತೆ.
ಬೀಳತ್ತೆ ಅದು. ಹ್ಞೂ
ಅಫ್ಕೋರ್ಸ್ ಉಪ್ಪು, ಮೆಣಸು ಅಂಥವೆಲ್ಲ ಆದಷ್ಟು ಅವಾಯ್ಡ್ ಮಾಡ್ತಾನೆ ಇರ್ತಾರೆ, because ಆ ಪುಡಿ ಏನಾದರೂ ಎಸ್ಕೇಪ್ ಆದರೆ.
ಸರ್, ಫುಡ್ ಎಲ್ಲ ಹೆಂಗೆ ಸರ್ ಅವ್ರಿಗೆ? ಈಗ ಆರು ತಿಂಗಳು ಅಲ್ಲೇ ಇರುತ್ತೆ.
ಫುಡ್ಡು ಈಗ ಕಾರ್ಗೋ ಹೋಗ್ತಾನೆ ಇರುತ್ತೆ. ಸಿ ಸೋಯಸ್ ಕಾರ್ಗೋ ಹೋಗ್ತಾ ಇರುತ್ತೆ, spacex ಕಾರ್ಗೋ ಹೋಗ್ತಾ ಇರುತ್ತೆ.
ಓಕೆ.
Monthly once, two months once ಅವ್ರಿಗೆ ಬೇಕಾಗಿರೋಂಥ ಸಾಮಗ್ರಿಗಳು, ಊಟ, ನೀರು ಎಲ್ಲ ಹೋಗ್ತಾ ಇರುತ್ತೆ.
ಹ್ಞೂ
ಈವನ್ ಇನ್ಫ್ಯಾಕ್ಟ್ ಸರ್ ಹೇಳಿದ್ರಲ್ಲ ಶೌಚಾಲಯ ಅಂತ, ಈವನ್ ಅವ್ರ ಯೂರಿನ್ ಸಹಿತ ಅವ್ರು ವೇಸ್ಟ್ ಮಾಡಲ್ಲ. It becomes filtered and they make it as a drinking water. To that level ಅವರು ಯೂಸ್ ಮಾಡ್ಕೋತಾರೆ.
oh,
They will not leave that dip prepare.
Prepare ಆಗಿರ್ತಾರೆ ಅದಕ್ಕೆಲ್ಲ.
ಅದು ಆ ಒಂದು ಸೈಕಲ್ ಮಾಡಿ ಪ್ಯೂರಿಫಿಕೇಷನ್ ಮಾಡಿ ಈಕ್ವಲ್ ಟು ಡ್ರಿಂಕಿಂಗ್ ವಾಟರ್ ತಂದಿರ್ತಾರೆ ಅವರು.
ಹ್ಞೂ ಹ್ಞೂ
ಸೊ ಅದನ್ನು ಯೂಸ್ ಮಾಡ್ತಾ ಇರ್ತಾರೆ. ಆಮೇಲೆ ಏನಾರು ಇದೆಯಾ ಸರ್?
ಇಲ್ಲ ಇಲ್ಲ ಏನಿಲ್ಲ, ಅಲ್ಲ ಹೇಳ್ತಾ ಇದ್ದೆ ಇವಾಗ ಗಾಳಿ, ನೀರು, ಆಹಾರ ಮೂರನ್ನು ಆಗಿಂದಾಗೆ ಸರಬರಾಜು ಮಾಡ್ತಾರೆ.
ಸರ್, what ಬೆಳಕು ಸರ್?
ಬೆಳಕು ಬರುತ್ತಲ್ಲ, ಬೆಳಕು ಸೂರ್ಯನ ಬೆಳಕು ಬರ್ತಾ ಇರುತ್ತೆ.
ಬೆಳಕು ಹಾಂ.
ಆಮೇಲೆ ಈ ಈ ಸಮಸ್ಯೆಗಳೇನು ಅನ್ನೋದನ್ನು ಮುಂದೆ ಹೇಳ್ತೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಬೆಳಕು ಇದು ಇದೊಂದು ಬೇಕು ನಮಗಿದು.
ಹೌದು.
ಆದರೆ ಬೆಳಕು ಬರ್ತಾ ಇರುತ್ತೆ, ಅದರದ್ದು ಬೆಳಕಿದ್ದು ಏನು ತೊಂದರೆ ಇಲ್ಲ. ಆದರೆ ಗಾಳಿ, ನೀರು ಹಾಗೂ ಆಹಾರ ಇದು ಮೂರನ್ನು ಸರಬರಾಜು ಮಾಡ್ತಾರೆ.
ಹ್ಞೂ
ಸಾಮಾನ್ಯವಾಗಿ ಈ ಕ್ರೂ ಡ್ರ್ಯಾಗನ್ ಅಂತ ಹೇಳಿದೆ ಇವರನ್ನು ಕರ್ಕೊಂಡೋಗಿದ್ದು ನೌಕೆ. ಅದೇ ರೀತಿ ಕಾರ್ಗೋ ಡ್ರ್ಯಾಗನ್ ಅಂತಿದೆ.
ಕಾರ್ಗೋ ಡ್ರ್ಯಾಗನ್
ಹ್ಞೂ, ಕಾರ್ಗೋನ್ ಮಾತ್ರ ತೊಗೊಂಡೋಗುತ್ತೆ. ಕ್ರೂ ಅಂದರೆ ಮನುಷ್ಯರು ಹೋಗೋಕ್ಕಾಗಲ್ಲ. ಆದರೆ ಇದೇ ಥರನೇ ಇದೆ ನೋಡೋಕ್ಕೆ.
ಆಗಲ್ಲ.
ಆದರೆ ಆಹಾರ, ನೀರು, ಆಮೇಲೆ ಇದು ಗಾಳಿ ಇದನ್ನು ತೊಗೊಂಡೋಗುತ್ತೆ. ಮನೆಗಳಿಂದ ಏನಾದರೂ ಉಡುಗೊರೆ ಕಳಿಸಿದ್ರೆ ಗಿಫ್ಟ್ಗಳನ್ನು ತೊಗೊಂಡೋಗುತ್ತೆ ಗಗನಯಾತ್ರಿಗಳಿಗೆ, ಆ ರೀತಿ.
ಓ.
ಇದು ಅಮೇರಿಕಾದು. ಅದೇ ರೀತಿ ರಷ್ಯಾದ್ದು ಪ್ರೋಗ್ರೆಸ್ ಅಂತಿದೆ, ಸೊಯೂಸ್ ಅಲ್ಲ, ಪ್ರೋಗ್ರೆಸ್ ಪ್ರೋಗ್ರೆಸ್ ಅನ್ನುವಂಥ ನೌಕೆ ಇದೆ.
ಹ್ಞೂ
ಅದು ಬಹಳ ವಿರಳವಾಗಿ ಜಪಾನಿಂದ ಬರುತ್ತೆ ಒಂದು ಕಾರ್ಗೋದು ಒಂದು ಅಂತರಿಕ್ಷ ನೌಕೆ, ಅಥವಾ ಯುರೋಪಿನ ಅಂತರಿಕ್ಷ ನೌಕೆ ಒಂದು ಬಹಳ ವಿರಳ ಅದು. ಆದರೆ ಈ ಪ್ರೋಗ್ರೆಸ್ ರಷ್ಯಾದು, ಕಾರ್ಗೋ ಡ್ರ್ಯಾಗನ್ ಇದ್ರದ್ದು ಯಾವುದು ಅಮೇರಿಕಾದು. ಇದಲ್ಲದೆ ಇನ್ನೂ ಒಂದು ಕಂಪನಿ ಕಾರ್ಗೋನ ಅಂದರೆ ಸರಕು ಸಮ್ ಸರಂಜಾಮುಗಳನ್ನು ಸರಬರಾಜು ಮಾಡುತ್ತೆ.
Okay okay.
ಆಗಿಂದಾಗೆ ಇದು ಆಗ್ತಾನೆ ಇರುತ್ತೆ. ಆಮೇಲೆ ಇನ್ನೊಂದು ಮುಖ್ಯ ಅಂದರೆ ತ್ಯಾಜ್ಯ ವಸ್ತುಗಳೇನಿರುತ್ತೋ ಅದನ್ನೆಲ್ಲ ತುಂಬಿಟ್ಟು ಆ ಸರಕು ಸರಂಜಾಮು ನೌಕೆಗಳನ್ನ ಬೇರ್ಪಡಿಸಿ ಅದನ್ನೇನು ಭೂಮಿ ಮೇಲೆ ಇಳಿಯೋಂಗೆ ಮಾಡಲ್ಲ, ಅದು ವಾತಾವರಣದಲ್ಲಿ ಉರಿದು ಬೂದಿಯಾಗೋಗುತ್ತೆ.
ಎಸ್ ಸರ್. ಹಾಂ ಹಾಂ.
ಎಸ್, ಬಹಳ ಇಂಟ್ರೆಸ್ಟಿಂಗ್ ಆಗಿದೆ ಸರ್. ಅಲ್ಲಿ ಎಷ್ಟೇ
ನೋಡಿ, ಇದು ಅಂತರಿಕ್ಷಯಾನ ನಾವು ಅಂದ್ಕೊಂಡಷ್ಟು ಸುಲಭ ಅಲ್ಲ.
ಸುಲಭ ಅಲ್ಲ.
ಆದರೆ ಇದರಿಂದ ಯಾವುದರಿಂದನೂ ಈ ಸವಾಲುಗಳಿಂದ ಮಾನವ ವಿಚಲಿತ ಆಗಿಲ್ಲ.
ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.